ಇವತ್ತು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಐದು ಗ್ಯಾರಂಟಿ ಕೊಡ್ತೀವಿ ಅಂತಂದ್ವಿ. ಲಕ್ಷಾಂತರ ಮಹಿಳೆಯರು, ಒಂದು ಕೋಟಿ ಅರವತ್ತು ಲಕ್ಷ ಮಹಿಳೆಯರು.
ಅಂದ್ರೆ P C Mohan P C Mohan ಈ ಕ್ಷೇತ್ರದಲ್ಲಿ ಏನು ಕೆಲಸ ಕೆಲಸನೇ ಮಾಡಿಲ್ಲ ಅಂತನಾ?
ಖಂಡಿತ ಐದು ವರ್ಷ ಹದಿನೈದು ವರ್ಷ ಗೆದ್ದಿದಾರಲ್ಲ ಅವರು, ಏನಾದ್ರು ಮಾಡಿದ ಒಂದು ಸಾಕ್ಷಿ ಗುಡ್ಡೆ ತೋರಿಸಿ ನೋಡೋಣ. ಯಾವುದು ಕೂಡ ಒಂದು ಸಾಕ್ಷಿ ಗುಡ್ಡೆ ಇಲ್ಲ. ಇವತ್ತು ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳು ಕೊಟ್ಟಿದೆ. ಜನಗಳಿಗೆ ಫ್ರೀ ಕರೆಂಟ್ ಕೊಟ್ಟಿದೀವಿ, ಅನ್ನಭಾಗ್ಯ ಕೊಟ್ಟಿದೀವಿ, ಗೃಹಲಕ್ಷ್ಮಿ ಕೊಟ್ಟಿದೀವಿ, ಶಕ್ತಿ ಯೋಜನೆ ಕೊಟ್ಟಿದೀವಿ, ಯುವ ನಿಧಿ ಕೊಟ್ಟಿದೀವಿ. ಇಷ್ಟು ಯೋಜನೆಗಳ ಜನಗಳಿಗೆ ನಾವು ಬಡವರಿಗೆ ತಲುಪಿಸಿದೀವಿ. ಕಾಂಗ್ರೆಸ್ ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದೆ. ಇವತ್ತು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಐದು ಗ್ಯಾರಂಟಿ ಕೊಡ್ತೀವಿ ಅಂತಂದ್ವಿ. ಲಕ್ಷಾಂತರ ಮಹಿಳೆಯರು, ಒಂದು ಕೋಟಿ ಅರವತ್ತು ಲಕ್ಷ ಮಹಿಳೆಯರು.
ಅಂದ್ರೆ P C Mohan P C Mohan ಈ ಕ್ಷೇತ್ರದಲ್ಲಿ ಏನು ಕೆಲಸ ಕೆಲಸನೇ ಮಾಡಿಲ್ಲ ಅಂತನಾ?
ಖಂಡಿತ ಐದು ವರ್ಷ ಹದಿನೈದು ವರ್ಷ ಗೆದ್ದಿದಾರಲ್ಲ ಅವರು, ಏನಾದ್ರು ಮಾಡಿದ ಒಂದು ಸಾಕ್ಷಿ ಗುಡ್ಡೆ ತೋರಿಸಿ ನೋಡೋಣ. ಯಾವುದು ಕೂಡ ಒಂದು ಸಾಕ್ಷಿ ಗುಡ್ಡೆ ಇಲ್ಲ. ಇವತ್ತು ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳು ಕೊಟ್ಟಿದೆ. ಜನಗಳಿಗೆ ಫ್ರೀ ಕರೆಂಟ್ ಕೊಟ್ಟಿದೀವಿ, ಅನ್ನಭಾಗ್ಯ ಕೊಟ್ಟಿದೀವಿ, ಗೃಹಲಕ್ಷ್ಮಿ ಕೊಟ್ಟಿದೀವಿ, ಶಕ್ತಿ ಯೋಜನೆ ಕೊಟ್ಟಿದೀವಿ, ಯುವ ನಿಧಿ ಕೊಟ್ಟಿದೀವಿ. ಇಷ್ಟು ಯೋಜನೆಗಳ ಜನಗಳಿಗೆ ನಾವು ಬಡವರಿಗೆ ತಲುಪಿಸಿದೀವಿ. ಕಾಂಗ್ರೆಸ್ ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದೆ.